Good evening friends, ಶುಕ್ರವಾರದ ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಿಮ್ಮಲ್ಲಿ ಯಾರಿಗಾದರೂ ಇಂಗ್ಲೀಷ್ ಗ್ರಾಮರು ಮತ್ತು ಕನ್ನಡ ವ್ಯಾಕರಣ ಕಲಿಯುವ ಆಸೆ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೇಲಿಸ್ಟಲ್ಲಿ ನೋಡಿ ತಿಳ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಇಂಗ್ಲೀಷ್ ಗ್ರಾಮರು ಮತ್ತು ಕನ್ನಡ ವ್ಯಾಕರಣ ಕಲಿಯಬೇಕಂತ ಆಸೆ ಇದ್ದರೆ ಅವರು ಕೂಡ ನಮ್ಮ ಪ್ಲೇಲಿಸ್ಟಲ್ಲಿ ನೋಡಿ ತಿಳ್ಕೊಳ್ಳಿ, ನನಗೆ ಸಹಾಯ ಮಾಡಲಿ. ಜೊತೆಗೆ ಅವರು ಕೂಡ ಬುದ್ಧಿವಂತರಾಗಲಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸಿನ ಒಳಗಡೆ ಹೋಗೋಣ. ಈ ಹೊತ್ತಿನ ಮೊದಲನೇ word 2731, sorry, 2739, stand, STAND, stand ಅಂದರೆ ನಿಲ್ಲುವಂತಾಗುತ್ತೆ. 2740, stand up ಅಂದರೆ ಮೇಲೆ ನಿಲ್ಲು ಅಥವಾ ನಿಲ್ಲೋ ಮೇಲೆ ಅಂತ ಹೇಳ್ಬೇಕಾಗುತ್ತೆ. ಅದಕ್ಕೆ ಸ್ಪೆಲ್ಲಿಂಗ್ ಆಯ್ತು ನೋಡಿ, STAND stand, UP up. ಅದು 2740 ಇದೆ. ನಂತರ 2741 show ಅಂತಿದೆ, SHOW show ಅಂದರೆ ತೋರಿಸುವಂತಾಗುತ್ತೆ. ನಂತರ 2742 shake, SHAKE shake ಅಂದರೆ ಅಲುಗಾಡಿಸುವಂತಾಗುತ್ತೆ. ನಂತರ ಟ್ರೀ ಅಂತಿದೆ ನೋಡಿ, TREE tree ಅಂದರೆ ಮರ ಅಂತಾಗುತ್ತೆ. ಅದು 2743ಇದೆ. ನಂತರ 2744 ಪ್ಲಾಂಟ್ ಇದೆ, PLANT plant ಅಂದರೆ ಸಸ್ಯ ಅಂತಾಗುತ್ತೆ. 2745 ರೋಡ್ ಅಂತಿದೆ, ROAD road ಅಂದರೆ ರಸ್ತೆ ಅಂತಾಗುತ್ತೆ. ನಂತರ 2746 mango, MANGO mango ಅಂದರೆ ಮಾವಿನ ಹಣ್ಣು. ನಂತರ 2747 bell, BELL bell ಅಂದರೆ ಗಂಟೆ. ನಂತರ 2748 wood, WOOD wood ಅಂದರೆ ಕಟ್ಟಿಗೆ ಅಂತಾಗುತ್ತೆ. ಇಲ್ಲಿವರೆಗೂ ನಾನು 2768 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು ಹೇಳಿದ್ದೇನೆ, ಸ್ಪೆಲ್ಲಿಂಗ್ ಕೂಡ ಹೇಳಿದ್ದೇನೆ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ, ಶನಿವಾರ ಕ್ಲಾಸಲ್ಲಿ ಅಡ್ಜೆಕ್ಟಿವ್ ವರ್ಡ್ಸ್ ಬಗ್ಗೆ ನೋಡ್ತೇನೆ, ಹೇಳ್ತೀನಿ. ಅಡ್ಜೆಕ್ಟಿವ್ ವರ್ಡ್ಸ್ ಅಂದರೆ ಗುಣವಾಚಕಗಳಂತಾಗುತ್ತೆ. ಅವುಗಳನ್ನ ತಿಳ್ಕೊಳ್ಳೋಣ, ಕಲಿಯೋಣ. ಹಾಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you very much.